MUDA ಅಕ್ರಮದ ವಿರುದ್ಧ, ಸಿದ್ದರಾಮಯ್ಯನವರ ವಿರುದ್ಧ, ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಜೆಡಿಎಸ್ನ ಪಾದಯಾತ್ರೆ ಆಯಿತು. ಅದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ನ ಜನಾಂದೋಲನವೂ ಆಯಿತು. ಹಾಗಾದ್ರೆ what next? ಈಗ ಮುಂದಿನ ಪ್ಲಾನ್ ಏನು? ಕಾಂಗ್ರೆಸ್ ಪ್ಲಾನ್ ಏನು? ಬಿಜೆಪಿ ಹಾಗೂ ಜೆ ಡಿ ಎಸ್ನ ಪ್ಲಾನ್ ಏನು? ಒಂದು ಹೈ ಲೆವೆಲ್ ಪ್ಲಾನ್ನೇ ಇಬ್ರು ಕೂಡ ಮಾಡ್ಕೊಂಡಿದ್ದಾರೆ. ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಕೂಡ ಅಂತದ್ದೊಂದು ಪ್ಲಾನ್ ಮಾಡ್ಕೊಂಡಿದೆ. ಅದಕ್ಕೆ ಕೌಂಟರ್ ಆಗಿ ಕಾಂಗ್ರೆಸ್ ಕೂಡ ಅದೇ ಪ್ಲಾನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದೆ. ಹಾಗಾದ್ರೆ ಅದು ಯಾವ ಪ್ಲಾನ್? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಿಜೆಪಿ ಹಾಗೂ ಜೆ ಡಿ ಎಸ್ ಈಗ ಸಿದ್ದರಾಮಯ್ಯನವರ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ದೊಡ್ಡ ಸಮರವನ್ನ ಸಾರಿದೆ. ಈ ಸರ್ಕಾರ ಮುಂದಿನ ಹತ್ತು ತಿಂಗಳಲ್ಲಿ ಬಿದ್ದು ಹೋಗುತ್ತೆ ಅಂತೇಳಿ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ. ಈ ಸರ್ಕಾರವನ್ನು ತೆಗೆಯೋದೇ ನಮ್ಮ ಗುರಿ ಅಂತ ಹೇಳಿ ವಿಜೇಂದ್ರ ಅವರು ಹೇಳಿದ್ದಾರೆ. ಅಲ್ಲಿಗೆ ಸಮರ ಅನ್ನೋದು ಈಗ ಬಹಿರಂಗ ಸಮರ, ಇದು ಓಪನ್ ವಾರ್. ಸೊ ಪಾದಯಾತ್ರೆ ಆಯಿತು, what next? ನೇರವಾಗಿ ಬಿಜೆಪಿ ಹಾಗೂ ಜೆ ಡಿ ಎಸ್ ಒಗ್ಗೂಡಿ ದೆಹಲಿ ಮಟ್ಟದಲ್ಲಿ, ಅಂದರೆ ರಾಷ್ಟ್ರ ಮಟ್ಟದಲ್ಲಿ ಈ ಮೂಡ ಅಕ್ರಮವನ್ನ, ಎಸ್ ಟಿ ನಿಗಮದ ಅಕ್ರಮವನ್ನ ಈಗ ಪ್ರತಿಧ್ವನಿಸಲಿಕ್ಕೆ ಸಿದ್ಧರಾಗಿದ್ದಾರೆ. ಅಂದ್ರೆ ಇದನ್ನ ನ್ಯಾಷನಲ್ ಇಶ್ಯೂ ಮಾಡಬೇಕು ಅಂತ ರೆಡಿಯಾಗಿದ್ದಾರೆ. ಯಾಕೆ ಅದು ಕೂಡ ನಾನು ಹೇಳ್ತೇನೆ. ಯಾವ ರೀತಿ ನ್ಯಾಷನಲ್ ಇಶ್ಯೂ ಮಾಡ್ತಾರೆ? ಹೋರಾಟವನ್ನ ದೆಹಲಿಗೆ ತೆಗೆದುಕೊಂಡು ಹೋಗ್ತಾರೆ, ರಾಷ್ಟ್ರಪತಿ ಭವನಕ್ಕೆ ತೆಗೆದುಕೊಂಡು ಹೋಗ್ತಾರೆ, ರಾಷ್ಟ್ರಪತಿಗಳಿಗೆ ದೂರು ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಈ ರೀತಿ ಅಕ್ರಮ ನಡೆದಿದೆ, ಮೂಡ ಅಕ್ರಮ, ಎಸ್ ಟಿ ನಿಗಮದ ಅಕ್ರಮ, ಇವೆಲ್ಲವನ್ನೂ ಕೂಡ ರಾಷ್ಟ್ರಪತಿಗಳಿಗೆ ಮನವರಿಕೆ ಮಾಡಿ ನೀವು ಡೈರೆಕ್ಷನ್ ಕೊಡಿ ರಾಜ್ಯಪಾಲರಿಗೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅವರು ಅನ್ನುವಂಥದ್ದನ್ನ ನೇರವಾಗಿ ದೇಶದ ಪ್ರಥಮ ಪ್ರಜೆಯ ಬಳಿಯೇ ಹೋಗಲಿಕ್ಕೆ ಬಿಜೆಪಿ ಹಾಗೂ ಜೆ ಡಿ ಎಸ್ ಸಿದ್ಧವಾಗಿದೆ. ಈ ಮೂಲಕ ಇದನ್ನ ನ್ಯಾಷನಲ್ ಇಶ್ಯೂ ಮಾಡೋದು ಅವರ ಪ್ಲಾನ್. ನ್ಯಾಷನಲ್ ಇಶ್ಯೂ ಯಾಕೆ ಮಾಡ್ತಾರೆ ಅಂದ್ರೆ ನೋಡಿ, ನ್ಯಾಷನಲ್ ಇಶ್ಯೂ ಮಾಡಿದ್ರೆ ಬರೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಈಗ ನಾಲ್ಕು ರಾಜ್ಯಗಳಲ್ಲಿ ಚುನಾವಣೆ ಇದೆ. ಜಮ್ಮು ಕಾಶ್ಮೀರಲ್ಲಿ ಎಲೆಕ್ಷನ್ ಇದೆ, ಮಹಾರಾಷ್ಟ್ರದಲ್ಲಿ ಎಲೆಕ್ಷನ್ ಇದೆ, ಜಾರ್ಖಂಡಲ್ಲಿ ಎಲೆಕ್ಷನ್ ಇದೆ, ಹರಿಯಾಣದಲ್ಲಿ ಎಲೆಕ್ಷನ್ ಇದೆ. ಅಲ್ಲೂ ಕೂಡ ಇದು ಇಶ್ಯೂ ಆಗುತ್ತೆ. ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಲಿಕ್ಕೆ ಈ ಹಗರಣಗಳು ಬಿಜೆಪಿಗೆ ಅಸ್ತ್ರವಾಗಿ ಸಿಕ್ಕಂತಾಗುತ್ತೆ. ಅದೇ ಕಾರಣಕ್ಕಾಗಿ ಬಿಜೆಪಿ ಜೆ ಡಿ ಎಸ್ ಇದನ್ನ ನ್ಯಾಷನಲ್ ಇಶ್ಯೂ ಮಾಡ್ಲಿಕ್ಕೆ ಹೊರಟಿದೆ. ಅದಕ್ಕೆ ಹಾಗಾದ್ರೆ ಕಾಂಗ್ರೆಸ್ನ ಕೌಂಟರ್ ಪ್ಲಾನ್ ಏನು? ನೋಡಿ, ಅವರೂ ಕೂಡ ನೀವು ದೆಹಲಿಗೆ ಹೋಗಿ ಹೋರಾಟ ಮಾಡ್ತೀರಂದ್ರೆ ನಾವು ಅಲ್ಲಿಗೆ ಬರ್ತೀವಿ. ಅವರು ಎಲ್ಲೆಲ್ಲಿ ಬಿಜೆಪಿ ಜೆ ಡಿ ಎಸ್ ಹೆಜ್ಜೆ ಇಡ್ತಾ ಇದೆಯೋ ಅಲ್ಲಿ ಪ್ರತಿ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಈಗ ಅವ್ರು ರಾಷ್ಟ್ರಪತಿಗಳ ಹತ್ರ ಹೋಗ್ತಾರಂದ್ರೆ ತಾವೂ ರಾಷ್ಟ್ರಪತಿಗಳ ಹತ್ರ ಹೋಗ್ಲಿಕ್ಕೆ ರೆಡಿ ಇದ್ದೇವೆ ಅನ್ನೋ ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಇವ್ರು ಏನ್ ಮಾಡ್ತಾರೆ ರಾಷ್ಟ್ರಪತಿಗಳ ಹತ್ರ ಹೋಗಿ? ಇವರು ರಾಜ್ಯಪಾಲರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ. ರಾಜ್ಯಪಾಲರು ದುರುದ್ದೇಶದಿಂದ ರಾಜಕೀಯ ಪ್ರೇರಿತವಾಗಿ ಶೋಕಾಸ್ ನೋಟಿಸ್ಗಳನ್ನ ಕೊಟ್ಟಿದ್ದಾರೆ, ಪ್ರಾಸಿಕ್ಯೂಷನ್ಗೆ ಯಾಕೆ ಅನುಮತಿ ಕೊಡಬಾರ್ದು ಅಂತ ಕೇಳ್ತಿದ್ದಾರೆ.
ಕೇವಲ ಕೆಲವೇ ಸಮಯದಲ್ಲಿ, ಅವರಿಗೆ ದೂರು ಬಂದ ಕೆಲವೇ ಹೊತ್ತಿನಲ್ಲಿ ನೋಟಿಸ್ ಜಾರಿ ಮಾಡಿದ್ದಾರೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವ ಮೂಲಕ ಸರ್ಕಾರವನ್ನು ಅಸ್ಥಿರಗೊಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಹೀಗೆಲ್ಲ ಹೋಗಿ ರಾಷ್ಟ್ರಪತಿಗಳ ಹತ್ರ ಕಂಪ್ಲೇಂಟ್ ಮಾಡಲಿಕ್ಕೆ ಕಾಂಗ್ರೆಸ್ ರೆಡಿಯಾಗಿದೆ. ರಾಜ್ಯಪಾಲರ ವಿರುದ್ಧ ದೆಹಲಿಯಲ್ಲಿ ಹೋರಾಟ ಮಾಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಸಂಸತ್ ಭವನದ ಮುಂದೆ ಗಾಂಧಿ ಪ್ರತಿಮೆ ಬಳಿ ಪ್ರತಿಭಟನೆ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ. ಈ ಮೂಲಕ ಗವರ್ನರ್ ಬಿಜೆಪಿಯ, ಕೇಂದ್ರ ಸರ್ಕಾರದ ಕೈಗೊಂಬೆ ಅನ್ನುವ ಸಂದೇಶವನ್ನ ರವಾನೆ ಮಾಡುವಂತ ಪ್ರಯತ್ನ ಮಾಡ್ತಿದ್ದಾರೆ. ಆ ಮೂಲಕ ಅವರು ಕೂಡ ಅದೇ ನಾಲ್ಕು ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಚುನಾವಣೆ ಆಗುತ್ತಲ್ಲ, ಜಾರ್ಖಂಡ್, ಹರಿಯಾಣ, ಮಹಾರಾಷ್ಟ್ರ, ಜಮ್ಮು ಕಾಶ್ಮೀರ್, ಅಲ್ಲೆಲ್ಲ ಪ್ರತಿಯಾಗಿ ಬಿಜೆಪಿಯ ವಿರುದ್ಧ ಬಿಜೆಪಿ ತನಿಖಾ ಸಂಸ್ಥೆಗಳನ್ನ ದುರುಪಯೋಗ ಮಾಡ್ಕೊಳ್ತಾ ಇದೆ, ರಾಜಭವನವನ್ನು ದುರುಪಯೋಗ ಮಾಡ್ಕೊಳ್ತಾ ಇದೆ. ಈ ರೀತಿಯ ಪ್ರಚಾರ ಮಾಡುವ ಮೂಲಕ ತಾವು ಕೂಡ ಇದನ್ನೇ ಅಸ್ತ್ರ ಮಾಡಿಕೊಳ್ಳುವಂಥ ಪ್ಲಾನ್ನ ಕಾಂಗ್ರೆಸ್ ಮಾಡಿಕೊಂಡಿದೆ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಕರ್ನಾಟಕದ ಅಕ್ರಮಗಳ ವಿಚಾರ ಈಗ ದೇಶಾದ್ಯಂತ ಪ್ರತಿಧ್ವನಿಸಲಿದೆ. ನಾಲ್ಕು ರಾಜ್ಯಗಳ ಚುನಾವಣೆಯಲ್ಲೂ ಕೂಡ ಇದು ವಾಕ್ ಸಮರಕ್ಕೆ ವೇದಿಕೆಯನ್ನ ಕಲ್ಪಿಸಲಿದೆ. ರಾಷ್ಟ್ರಪತಿಗಳ ಅಂಗಳಕ್ಕೂ ಕೂಡ ಹೋಗ್ತಾ ಇದೆ. ಅಲ್ಲಿಗೆ ಮುಂದೆ ಇದು ದೆಹಲಿಯಲ್ಲಿ ದೊಡ್ಡ ಮಟ್ಟದ ಸದ್ದು ಮಾಡೋದು ಖಂಡಿತ. ಅದರಲ್ಲಿ ಏನಾದರೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ಅಂದ್ರೆ ಇದು ಬಹಳ ದೊಡ್ಡ ಇಶ್ಯೂನೇ ಆಗುತ್ತೆ. ಡೆಫಿನೆಟ್ಲಿ ಆಗ ನ್ಯಾಷನಲ್ ಇಶ್ಯೂ ಆಗುತ್ತೆ. ಅದನ್ನ ಮನಗಂಡೇ ಈಗ ಇವರು ಇದನ್ನ ದೆಹಲಿಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಸಿದ್ಧರಾಗಿದ್ದಾರೆ ಅನ್ನುವಂಥದ್ದು. ಬಹುಶಃ ಈ ಹೋರಾಟ ದೆಹಲಿಗೆ ಹೋದ್ರೂ ಕೂಡ ಅಂತಿಮ ಆಗೋದು ರಾಷ್ಟ್ರಪತಿ ಭವನದ ಅಂಗಳದಲ್ಲಲ್ಲ, ಸಂಸತ್ ಭವನದ ಅಂಗಳದಲ್ಲಲ್ಲ. ಇದು ನಿಮಗೊಂದು ತಾರ್ಕಿಕ ಅಂತ್ಯ ಸಿಗೋದು ನ್ಯಾಯಾಲಯದಲ್ಲಿ, ಕಾನೂನಿನ ಸಂಘರ್ಷದಲ್ಲಿ. ಈಗಾಗಲೇ ಅದು ಶುರು ಆಗಿದೆ. ಸೊ ಅದೇನಾಗುತ್ತೆ ಅದು ನಿಜಕ್ಕೂ ಕೂಡ ಬಹಳ ಮುಖ್ಯ. ಇವರು ರಾಜಕೀಯವಾಗಿ ದೆಹಲಿಗೂ ತೆಗೆದುಕೊಂಡು ಹೋಗ್ಬೋದು, ಅದಕ್ಕಿಂತ ಮುಂದಕ್ಕೂ ಹೋಗ್ಬೋದು. ಆದರೆ ನ್ಯಾಯಾಲಯ ಈ ಪ್ರಕರಣದ ಬಗ್ಗೆ, ಈ ಅಕ್ರಮಗಳ ಬಗ್ಗೆ, ಈ ಹಗರಣಗಳ ಬಗ್ಗೆ ಯಾವ ತೀರ್ಪನ್ನ ಕೊಡುತ್ತೆ ಅದನ್ನ ಆಧರಿಸಿ ಮುಂದಿನ ರಾಜಕೀಯ ಬೆಳವಣಿಗೆಗಳು ಹಾಗೂ ಬದಲಾವಣೆಗಳು ನಿರ್ಧಾರ ಆಗುತ್ತೆ. ನಿಮ್ಮ ಪ್ರಕಾರ ಈ ರಾಜಕೀಯ ಹೋರಾಟ ದೆಹಲಿಗೆ ಹೋಗೋದ್ರಿಂದ, ದೇಶಾದ್ಯಂತ ಪ್ರತಿಧ್ವನಿಸೋದ್ರಿಂದ, ನಾಲ್ಕು ರಾಜ್ಯಗಳ ಚುನಾವಣೆಯಲ್ಲೂ ಇಶ್ಯೂ ಆಗೋದ್ರಿಂದ ಯಾರಿಗೆ ಲಾಭ, ಯಾರಿಗೆ ನಷ್ಟ? ಹಾಗೆ ನ್ಯಾಯಾಲಯದಲ್ಲಿ ಈ ಅಕ್ರಮದ ಬಗ್ಗೆ ಯಾರ ಪರವಾಗಿ ತೀರ್ಪು ಬರ್ಬೋದು, ಯಾರು ಗೆಲ್ಬೋದು, ಯಾರು ಸೋಲ್ಬೋದು? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.